ಹಿರಿಯರ ಒಂದು ಮಾತು ಹಿಂಗೆ ಹೇಳ್ತಾರ.
ಏನ್ ಹೇಳ್ರಪ್ಪ ಮಾತಾ?
ಹಾಡಿದವನಿಗೆ ಹಾದಿ ಸಿಕ್ಕಿಲ್ಲ, ಓದಿದವನಿಗೆ ಓಣಿ ಸಿಕ್ಕಿಲ್ಲ, ಸುಮ್ಮ ಕುಳಿತಿರ್ತಕ್ಕಂಥ ಮಾನವನಿಗೆ ಸುಡುಗಾಡು ಸಹಿ ಸಿಕ್ಕಿಲ್ಲ ಅಂತ ಹೇಳ್ಯಾರ.
ಹೌದು ಹೌದಾ. ಹೇಳ್ರಪ್ಪ ಮಾತ, ಯಾಕೆ ಹೇಳ್ರಪ್ಪ ಇದೇ ಮಾತ?
ಬಾಬರ್ ಮಾತಾಡ್ರಿ ಅಣ್ಣವ್ರ.
ಹೌದು, ನೀವು ಮಾತಾಡ.
ಇರ್ಲಿ, ಪ್ರಶ್ನೆ ನಾವು ಏನಂತ ಹೇಳಿ ಕೇಳವಪ್ಪ ಅಂದ್ರೆ ದಕ್ ಬಿಟ್ಟು ಕೊಟ್ಟ ವಿಷಯ ಅದ.
ಹೌದು ಹೌದ್ರಿಪ್ಪ.
ಆರು ಶಾಸ್ತ್ರ 18 ಪುರಾಣದಾಗ ನಾವು ಪ್ರಶ್ನೆ ಇಟ್ಟೆವು, ಅವ್ರು ಹೇಳ್ಯಾರ ಬಂದಟ್ಟು.
ಏನಂತ ಹೇಳ್ರಪ್ಪ?
ಯಾನ್ ಹೇಳ್ಯಾರಪ್ಪ ಅಂದ್ರೆ ನಾವ್ ಅಂದವು ಸಿರಿಸಲ್ ಅಣ್ಣವ್ರು ಇಲ್ಕ ಪದ್ಯದೊಳಗ ಅಂದಾರ, ಸಿದ್ಧಿ ಬುದ್ಧಿ ಅಡಿ ಹಂಡ್ರು ಶುಭ ಲಾಭ ಎರಡು ಮಕ್ಕಳು ಗಣಪತಿ ಅತ್ತಿ ಮಾವ ಯಾರತ್ ಕೇಳೋಣ.
ಹೇಳ್ಯಾರಪ್ಪ.
ಪ್ರಜಾಪತಿ
ಹೌದಾ.
ಅಂತ ಹೇಳಿದ್ರು ಅವರು.
ಹೇಳ್ಯಾರಪ್ಪ ಮಾತ.
ಅಂದ ಸರಜೀವತಿ ತಾಯಿ.
ಹಾ, ಇದೊಂದು ಮಾತಂದ್ರು.
ಇದೊಂದು ಹೇಳಿದ್ರು.
ಹೌದ್.
ಆರು ಶಾಸ್ತ್ರ 18 ಪುರಾಣದಾಗ ಶಿವ ಮಹಾಪುರಾಣದೊಳಗೆ
ಹಾ, ಹೆಂಗದ್ರಿಪ್ಪ? ಹೌದು.
ಪ್ರಜಾಪತಿ ಇಲ್ಲ.
ಹೌದಾ, 18ರದಾಗ ಇಲ್ಲಿದು.
ಶಿವಪುರಾಣ 18ರದಾಗ ಅದ.
ಹಾ.
ಹೆಸರು ಇಲ್ಲ ಅಂತ ಹೇಳದನ ಪ್ರಜಾಪತಿ ಅಲ್ಲ.
ಹೌದು ಹೌದು ಹೌದು.
ವಿಚಾರ ಮಾಡಂತ ಮಾತದ. ಮತ್ ಮುಂದೆ ಆನಂದ್ರಮ್ಮ ಅಂದ್ರೆ ಎಲ್ಲಪ್ಪ ಮಾಸ್ತರು.
ಏನಂತಾರ್ರಿ?
ಏ ಅವನಿಗೆ ಉತ್ತರ ದಿಕ್ಕಿಗೆ ಬ್ರಹ್ಮ ವಿಷ್ಣುಗೆ ಹಚ್ಬಿಡಿದ್ರತ್ತ.
ಹಾ, ಮತ್ತ?
ಅಲ್ಲಿ ಆನಿಗೆ ಹೊಡೆದು ಚಂಡ್ ತಂದು ಕುಂಡಿಸ್ಬಿಟ್ರತ್ತ ಆಣಿದು.
ಹೌದಾ, ಆನಿಗೆ ಹೊಡೆದ ಆನಿಗೆ ತಂದು ಕುಣಸರು.
ಹುಚ್ಚಿ ಹಿಂಗೆ ಎಲ್ಲರೂ ಹೇಳ್ಕೊತ ಹೋದಿ ಆಣಿಗೆ ಅಂತ ಹೇಳಿ.
ಹೌದು ಹೌದು.
ಆನಿ ಚೆಂಡು ಹೊಡೆದಿಲ್ಲ.
ಹಾ.
ಆರು ಶಾಸ್ತ್ರ 18 ಪುರಾಣದ ಚಿತ್ರ ಸಹಿತ ತೋರಿಸ್ತೀನ ಸಬಕ.
ಹೌದಾ.
ಗಜಾಸೂರ ಅಂತ ಹೇಳಿ ಮಾತ್ ದೈತ್ಗೆ ಹೊಡೆದಾರ.
ಹೌದು.
ಏ ಬುಕ್ತಾ ಇಲ್ಲಿ ಅದು.
ಏ ಕುಡ್ರಿ ಕೈಯ ಬುಕ್.
ತೋರ್ಸ್ ಚಿತ್ರ ಸಹಿತ.
ಹೌದು.
ಸೌಮ್ಯ ಅಂದ್ರೆ ಒಂದ್ ಹೇಳ್ಕೊತ ಹೊಂಟಿದಲ್ಲ ಹುಚ್ಚು ಕೊಟ್ಟಿ ಹಂಗ. ತಾಯಿಲಿ ಬುಕ್ಕ.
ಹಾ, ನಾವ್ ಹೆಂಗ್ ತೋರ್ಸಿ ನೀವು ತೋರ್ಸ್ಬೇಕು ಬುಕ್ಕ. ಓದೋರ್ ಬಂದು ಓದ್ರಿ ಮರೇಟಿ ಅದ.
ಆದ ಕಾರಣ ದೈವಪ್ಪ ಅಂದ್ರೆ ದೇವ್ರಿದ್ದಂಗ.
ಹೌದ್.
ಕಮಿಟಿ ಇಲ್ಲಿ ದಂಡ ಬಿದ್ದುದು ಯಾವುದು? ಗಜಾಸುರನ್ ದೈತಿಂದು. ಚಂಡ್ ಹೊಡೆದುದು ಪಾರ್ವತಿ ಸ್ಥಾನ ಕೂತುದು.
ಹೌದ್ ಹೌದು.
ಸ್ಪಷ್ಟವಾಗಿ 8ನೇ ಭಾಗ ಪುರಾಣದಲ್ಲಿ, 1ನೇ ಭಾಗ ಅಲ್ಲ, 2ನೇ ಭಾಗ ಅಲ್ಲ, ಉಲ್ಲೇಖದಂಗ ಚಿತ್ರ.
ನೋಡ್ರಿ ಬುಕ್ ಹೇಳ. ಹೌದು, ಬುಕ್ ಹೆಂಗದ ಎಡ್ದ ನಮ್ದು ಬುಕ್ಕ.
ಆಕಿ ಝಳಕ ಕೂತುದು, ಯಾರಿಗ್ ಹೊಡೆದ್ರು, ಎಲ್ಲಿ ಹೋಗಿ ಹೊಡೆದ್ರು, ಹಿಂಗ ಚಿತ್ರ ಸಕಟ್ ಲೇಖಿ ಅದು.
ಹೌದಾ, ನೋಡ.
ಬರೇ ಬಾಯಿ ತೊಗೊಂಡು ಹೇಳಲ್ಲ, ಎಲ್ಲರಿಗೂ ಕಾಣಿಸ್ತಾ ಇದೆ ನೋಡ್ಲಕ್ಕ.
ಹಾ, ನೋಡ್ರಿ ಎಲ್ಲಾರು ಚಂದಾಗಿ.
ಗಜಾಸುರನ ದಂಡ ಬಿದ್ದದ. ಗಜಾಸುರ ಋಷಿಗೆ ಆನಿ ಚೆಂಡು ಬಂದಿತ್ತು.
ಹೌದಾ.
ಅವನಿಗೆ ಯಾರು ಋಷಿ ಶಾಪ್ ಕೊಟ್ಟಿದ ಅಟ್ ಹೇಳು.
ಹೌದಾ.
ಆಯಿಂದ ನೀನು ಚೊಣ್ಣೆ ಅಳಿಗಾಡ್ಸು.
ಹೌದಾ.
ಸುಮ್ಮನೆ ಅಂದ್ರೆ ಒಂದು ಬಾಯಿಗೆ ಬಂದಂಗ ನನ್ನ ಮುಂದೆ ನಡೆಯಲ್ಲ ಆಟ.
ಹೌದ್, ಮುಚ್ಚಿರಿ ಅದು.
ಇನ್ನ ನಮಗ್ ಕೇಳ್ಯಾರ ಯಾನಪ್ಪ ಅಂತ ಕೇಳಿದ್ರೆ, ಈ ಶರೀರ ಬದ್ದಲ್ಲ ಕೇಳ್ಯಾರ ಅವರು.
ಏನ್ರಿಪ್ಪ? ಹೌದ್, ಉಸುಲತ್ತ ಉಸುಲತ್ ಹೋತದ ಏನೋ ಬರ್ತದತ್ತ.
ಹಾ, ಈಗ ಎರಡು ಮೂಗಿನ ಸೊಳ್ಳೆ ಅದಾವ, ಒಳಗೆ ತೋಳದು ಯಾವುದು ಹೊರಗೆ ಬಿಡುದು ಯಾವುದು ಹಿಂಗೆಲ್ಲ ಕೇಳ್ಯಾರ.
ಅದಾವ.
ಒಳಗೆ ತೋಳದು ಯಾವ್ದಪ್ಪ ಅಂತ ಕೇಳಿದ್ರೆ ಪಿಂಗಲ.
ಒಳಗ್ ತಗೊಳ್ಳೋದು. ಹಾ.
ಪಿಂಗಲ.
ಒಳಗ್ ತೋಳದು ಹೊರಗೆ ತೋಳು ಹೊರಗೆ ಬಿಡುದು.
ಹಾ, ಕೂದಲು ಎಷ್ಟವಾದ ಸಕಟ್ ಹೇಳಾಡ ತಾಕಿ ಇಲ್ಲಿ ಐತಿ ಇಲ್ಲ ಎಲ್ಲ ಗ್ರಂಥದಾಗ 18 ಪುರಾಣದಾಗ ಅದು.
ಹಾ. ಮುಗನ ಮುಗನ.
ಆಟ ಮಾರ ಅಟ್ಟೆ ಹೇಳಿದ ಅಟ್ಟೆ ಬಿಡು ಇನ್ನ.
ಎಷ್ಟು ಲಾಡಿ ಅವ ಶರೀರದೊಳಗೆ ಎಷ್ಟು ಕೂದಲವ,
ಹೌದು.
ಏ
ಸಾಟು ಕರಡೋ ಸ್ಥೂಳವ ಅಂದ್ರೇನು ಕೂದಲದವ.
ಹೌದು, ಮುಗನ ಕೂಸುದಕ್ಕೆ ಅದ.
ಅದಕ್ಕೆ ಕೂದಲು ಕೇಳಿ ನೀನು ತಲೆ ಬಡಿಸ್ಯಾರ ಇಲ್ಲಿ ಬಿಡು.
ಇಲ್ಲ ಹೇಳದ್ ನಿನಗ ಯಾವಾದ ವಸ್ತು ಮೂಗನಾಗ ಹೊಳ್ಳಿ ಜಕ್ಕೋತದಪ್ಪ ಅಂದ್ರೆ ಪಿಂಗಲ.
ಹೌದು. ಹಾ.
ಸ್ಪಷ್ಟವಾಗಿ ಲೇಖಿ ಅದ, ಯಾರಿಗೆ ಬಿ ಓದ್ಲಿಕ್ಕೆ ನಾ ಕೊಡ್ತೀನಿ.
ಹೌದು, ಹಿಂಗ ನೀವು ಬಂದು ಬುಕ್.
ಆಯ್ತಲ್ರಿ, ಮತ್ತೆ ಯಾನ್ ಕೇಳ್ಯಾರ ಅವ್ರು ನಮ್ಗೆ ಹೇಳ್ರಿ.
ಆಯ್ತಲ್ರಿ.
ಅದು ಒಂದೇ ಕೇಳ್ತೀನ ಹೇಳಿ ಹೋರಿ ಅಂದಾನ ಬೆಳೆದವ.
ಹಾ.
ಹಾ, ಇದು ಒಂದೇ ಕೇಳ್ತೀನಿ ಬೆಳೆದವ್ರತ್ತ. ಏ ಹುಚ್ಚುಗೊಟ್ಟಿ, ಇದು ಪುರಾಣ ಯಾವುದು?
ಹಾ.
ವೇದ ವ್ಯಾಸ ಪುರಾಣ ಅಂದ್ರೆ ಹಂಗ ಪೈಲ ಕೇಳಿ ಕಡಿ ಪೈಲ ಪ್ರಥಮಕ ಅವ್ ಯಾರ ಕಾಗದ ಅಳಗಡಿಸಿ ಪೈಲ ಪ್ರಥಮಕ ಶಿವ ಪುರಾಣ ಶಿವ ರಚಿಸಿಟ್ಟಿದ್ದ, ವಿಷ್ಣು ಪುರಾಣ ವಿಷ್ಣು ಆಗಮಿಸಿಟ್ಟಿದ್ದ, ಅಲ್ಲಿ ಕಡೆ ಬ್ರಹ್ಮದೇವರು ಬ್ರಹ್ಮ ರಚಿಸಿಟ್ಟಿದ್ದ, ಅಲ್ಲಿ ಕಡೆ ಮತ್ಸ್ಯಗಂಧನ ಹೊಟ್ಟಿಲಿ ಹುಟ್ಟಿ ಪರಸಾರ ಋಷಿಯ ಮಗನಾಗಿ 21 ಲಕ್ಷ ಶ್ಲೋಕ ತಕ್ಕೊಂಡು ಇವ ನಿಮಿಷ ಆರಣದಾಗ ಬರ್ದಾನ.
ಹೌದು. ಹಾ. ಹಾ, ಒಳಗ್ ಗಂಟವ. ಹೌದು. ಹೌದು. ಹೌದು.
ಇದು 18 ಪುರಾಣ
ವೇದವ್ಯಾಸ
ಹಾ, ಸುಮ್ ಬರ್ದಿಲ್ಲ ಅವರು.
ವೇದವ್ಯಾಸ. ಇದು ಒಂದನೇ ಭಾಗ ಅಲ್ಲ, 8ನೇ ಭಾಗದ.
ಹೌದು.
ಏ ನಿಮ್ ಮರಾಠಿ ತಂಬ, ಕನ್ನಡ ತಂಬ, ಹಿಂದಿ ತಂಬ, ಏ ಮಳಗೊಟ್ಟಿ ಪುರಾಣ ಲಕ್ಷಣಗಳು ಎಷ್ಟವ್ ನಿನಗೆ ಗುರುತಾದೇನು?
ಅದೇ.
ಪುರಾಣದ ಲಕ್ಷಣಗಳದಾವ.
ಹಾ.
ಮತ್ ನಮ್ಗೆ ಏನಂತನ ಇನ್ನೊಂದು ವಿಷಯ ಅವ ಆನಂದ,
ಏನಂತಾರ?
ಮತ್ತೊಂದು ವಿಷಯ ಕೇಳೋದು, ಇದಕ್ಕೆ ಎಷ್ಟು ಸಂಖ್ಯೆ ಬರ್ತಾವ?
ಹಾ.
ಯಾವುದು ಪದ್ಮ, ಇದಕ್ಕೆ ಸಂಖ್ಯೆಗಳು ಎಷ್ಟು ಬರ್ತವೆ?
ಅದ್ ಯಾವ್ದೊಂದು ಕೇಳು.
ಶಿವಾಯನಮ.
ಹಾ.
ಇದು ಯಾವ ಮಾಸ್ತರ್ ಬಲಿ ಇಲ್ಲ, ಯಾವ ಸಾಹೇಬ್ರ ಬಲಿ ಇಲ್ಲ, ಇದು 18ರದಾಗೂ ಇಲ್ಲ.
ಹೌದು. ಸಿಗಂಗಿಲ್ಲ. ಹೌದು.
ಹಂಗ ಕೋಟಿ ದಶ ಕೋಟಿ ಅಬ್ಜ ಖರ್ವ ನಿಕರ್ವ ಪದ್ಮ ಶಂಖ ಐರಾವತ ಪದಾರ್ಥ ಅಂದ್ರೆ ಯಾನು?
ಹಾ.
ನಾ ನಿನ್ನ ಕೇಳ್ತ
ಹಾ.
ಹಂಗ ನೋಡಿಲಿ, ಕೋಟಿ ದಶಕೋಟಿ ಅಬ್ಜ ಖರ್ವ ನಿಕರ್ವ ಪದ್ಮ ಶಂಖ ಜಲಂಜ ಅಂತ್ಯ ಪದಾರ್ಥ ಅಂದ್ರೆ ಏನು?
ಹೌದಾ?
ಊಟ ಮಾಡೋದಕ್ಕೆ ಅಂದಿಲ್ಲ ಪದಾರ್ಥ ಅಂದ್ರೆ.
ಹಾ.
ಪದಸಂದ
ಸಂಖ್ಯೆ ಕಡೆಗೆ ಉಳಿಲಿ ನಿಂದು.
ಹೌದು.
ಖರ್ವ ಅಂದ್ರೆ ಎಟ್ಟು, ನಿಕರ್ವ ಅಂದ್ರೆ ಎಟ್ಟು, ಸುನ್ನಿ ಯಾರು ನಿಮ್ ಕುಡ್ಲಕ್ಕಲ್ಲಿ ಯಾರಿಗೆ ಗರ್ಜದಲ್ಲಿ ಸಾಲ್ಯಾಗ ಆದನು ಯಾವ ಮಾಸ್ತರ್ಗೆ ಹತ್ತಿಲ್ಲ ಲೆಕ್ಕ, ಹುಚ್ಚಾಗಿ ಹುಚ್ಚಾಗಿ ಹೋದಿನಿ.
ಹೌದು. ಇಲ್ಲ. ಹೌದು. ಹಾ.
ಈ ಕರಿ ಮಾಸ್ತರ್ ಹೆಂಗ್ ಹತ್ತದೋ?
ಹೌದು.
ಏನ್ ಹೇಳಕತ್ತಿದಿ ಇಲ್ಲಿ ಬಂದು ವಿಚಾರ ಮಾಡಂತ ಮಾತದ.
ಹೌದು.
ಹಂಗೇನ್ ಭಾಳ ಮಾತಾಡ್ದಾಗ ಏನಕ ಹೇಳ್ಯಾರ ಇಲ್ಲಿ ಕಮಿಟಿಯವ್ರು ಬಂದು ಹೇಳಿದ್ರು ಯಾನತ್ತ ಭಾಳ ಪುರಾಣದಾಗ ಬಿ ಹೋಗ್ಬೇಡ್ರ ಅಂತಂದ್ರೆ ನಾವು ಭಾಳ ಹೋಗೋದು ಅವಶ್ಯಕತೆ ಇಲ್ಲ.
ಬರೇ ಹಾಲು ಮತ್ತದಾಗ.
ಆದ್ರ ಅವ ಈಗ ನಾವು ತೋರಿಸಿದೆವು, ಅವ್ರು ಯಾನ್ ಹೇಳ್ಯಾರ ಇನ್ಕತ್ತ
ಹೌದು.
ರಾಗ ರಾಗ 16 16 ರಾಗ ಸೋಡ್ಸ.
ರಾಗದವ, ರಾಗಲ್ರಿ ಪಿಜರ್ ಸ್ವರಗಳು
ಆ ಸ್ವರಗಳು
ಸ್ವರಗಳು.
ಯಾನು ಅದು ಸಕಟ್ ನಿಮ್ಗೆ ಈಗ ಸದ್ಯ ತೋರಿಸ್ತ ಭಾಳ ತನ ಇಟ್ಕೊಂಡು
ಏನ್ರಿಪ್ಪ?
ತೋರಿಸಬೇಡ.
ಹೋಗೋಣ ಬ್ಯಾಡ್ರಿ.
ಅವ 16 ಅಂದಾನ ನೋಡಿಲಿ.
ದಮ್ ದಮ್ರಿ ನಾವು ಸುಮ್ಮ ಅವ್ರಿಗೆ ಇಟ್ಕೊಳ್ಳೋದು ಬೇಡ, ಯಾಕ ಕಮಿಟಿ ಅಂದ್ರೆ ಇಲ್ಲಿ ಭಾಳ ತನ ಇಟ್ಕೊಳ್ಳೋದು ಬೇಡ.
ಏ ತೋರಿಸ್ಬೇಡ ನೀ.
ಹಾ, ಬುಕ್ ತೆಗೀರಿ ಒಂದು, ಇನ್ನೊಂದು ಬುಕ್ ತೆಗೀನಿ.
ಚಲೋ ತೆಗಿ ಬುಕ್ ಈ ಸಲ ಅಂತ ತೆಗಿಬೇಡ.
ಅವ 16 ಅಂದನ ಚೊನ್ಯ ಬಂದ್ ನೋಡಿಲಿ ಹುಂಡ್ಕಲ್ ನಂಬರ್ ಹಾಕವರಂಗ.
ಹೌದು. ಹಾ ಹಾ ಹೌದು.
ದೈವಪ್ಪ ಅಂದ್ರೆ ದೇವ್ರಿದ್ದಂಗ.
ಹಾ ಬುಕ್ಕ.
ಸಾರಿ ಗ ಮ ಪ ದ ನಿ ಸ ತರ ಸಾದೊಳಗ ಸ್ವರ ಎಟ್ಟೊತ್ತು ಕೇಳಿದ.
ಹಾ ಹೇಳ್ರಿಪ್ಪ.
ಸೊನ್ನೆ ಅಳಿಗಾಡ್ಸು ನೀ ದುನಿಯಾ ಮಾಡು, ಸಾದೊಳಗ ಸ್ವರ ದೋನ್ಸಿ 40 ಅವ.
ಹೌದಾ?
ಕನ್ನಡದಾಗ ಹೇಳ ಅವನಿಗೆ.
ಅಂದ ರೇದೊಳಗೆ ಎಟ್ಟವಪ್ಪ ಅಂದ್ರ ನಮ್ಮ ಚಸ್ಮಾ ಹಾಕ್ತೀನಿ ಜರ
ಬಾರ.
ಚಸ್ಮಾ ಹಾಕು, ಉರ್ಪಾಟಿ ಹಾಕುವ.
ಏ
ತಪ್ಪಂದ್ರ ಮತ್ತ ಆಟ ನಿಂದ್ರ ಪಕ್ಕೆ ನೀವು.
ಅವ್ರ ಹೆಂಗ್ ನೋಡ್ತಾರ ನಿಮಗ?
ಹಾ 270 ಅವ.
ಹೊಡಿ
ಹಾ
ಅಂದ್ ಗದೊಳಗೆ ಎಟ್ಟವ ಅಂದ್ರ 300 ಅವ.
ಹೊಡಿ.
ಹಾ
ಅಂದ್ ಮದೊಳಗೆ ಎಟ್ಟವ ಅಂದ್ರ 320 ಅವ.
ಹೌದಾ?
ಹಾ
ಪದೊಳಗೆ ಎಟ್ಟವಪ್ಪ ಅಂದ್ರ 360 ಅವ.
ಏ ಅವ್ರದ್ದು ಬ್ಯಾಗ್ ಬತ್
ಗದೊಳಗೆ ಎಟ್ಟವಪ್ಪ ಅಂದ್ರ 405 ಅವ.
ಅವ್ರ ಆಯಿ ಗಂಟು ಬತ್ತು.
ಬತ್.
ನೀದೊಳಗೆ ಎಟ್ಟವಪ್ಪ ಅಂದ್ರ 450 ಅವ. ಸಾರಿಗಮ ಪದ ನಿಸ
ಏ
ಹಾ
ಇದು ಯಾರಿಗ್ ಬಿ ನೋಡ್ಲಿಕ್ಕ ಚಿತ್ರ ಎಲ್ಲಾನೇ ಕೊಡ್ತ.
ಹೌದು.
ಸಿಗ್ತದ. ಹಾ
ಅವ್ರದ್ದು ಬ್ಯಾಗ್ ಬತ್.
ಅವ್ರಿಗೆ ಏನಂದಿದ್ದು ಬರೇ ಚೂಡದ ಹಾಳ್ಯ ತೋರ್ಸಂದಿದ್ ನಾ ಚೂಡದ ಹಾಳ್ಯಾಗ.
ಹಾ ಚೂಡದ ತೋರ್ಸು.
ಇನ್ನೊಂದು ಬುಕ್ ತಗೊಂಬನಿ.
ಏಯ್ ನಿಮ್ಮ ಆಯಿ ನಿಮ್ಮ ಮನ್ಯಾಗ ಇಟ್ಟರ ಹೋಗು ಮರ ಹೋಗು.
ಸ್ವರಗಳು ಕೇಳಿ ಸ್ವರಗಳು
ಹಾ
ಹೌದು
ಈಗ ಏನದ ಅವ್ರ ಪಾಳಿ ಯಾವಾಗ ಬರ್ತದ ಅದ್ಯಾಳಗ ಎದ್ ನಿಂದ್ರದು.
ಏ ಅವ ಯಾವಾಗ ನಿಂದ್ರ ತಗ ನಿಂದ್ರಲ್ಲಿ ಯಾಕೆ ಬೇಡ ಅಂತ ಹೇಳಿ
ಇಲ್ಲಿ ಯಾರು ಇಲ್ಲಿ ಯಾರು ಗಜರಿಕಾಯಿನೂ ಇಲ್ಲ. ಇಲ್ಲದ್ರ ಇದು ಹೇಳತ್ ಹೇಳು ಹೇಳಿ ನೀ ಎದ್ ನಿಂದ್ರ ಮಾತಾಡು.
ಹೌದು.
ಹಂಗಿದ್ರೆ ಕುಬಿ ಇತ್ತಂದ್ರೆ ಎದ್ ನಿಂದ್ರ ನನ್ ಜೋಡಿ ಇರೋದ.
ಸಾಮಾನ್ ಮರ ನೀ ತಿಳ್ಕೊಂಡ್ರಿ ನೀ
ಹಾ.
ಹಾ ಎಲ್ಲ ನೀ ದಗದ್ ಹಚ್ತೀನ, ನೀ ಎಲ್ಲ ದಗದಿಗೆ ಹಚ್ಚಿ ಇಡ್ತಿ ಗಪ್ ನೀ.
ಎಲ್ಲ ಕಬದಿ ಎಬ್ಸಿದ ಹಂಗ ಮಾಡಿಸಿ ಮನೆಗೆ ಹಚ್ಬಿಟ್ಟಿ. ಯಾವ ಎಳ್ಳಿಂಬರಿ ಗ್ರಾಮದೊಳಗ ಏ ನೀ ಬಾಡಿಗೆ ತೊಗೊಂಡಿಲ್ಲ,
ಹೌದು ಹೌದ್ರಿಪ್ಪ. ಹೌದು
ಇದು ಬಿಚ್ಚಲ್ಲ, ಇದು ಚಲೋ ಮೈಕ್ ಜರ.
ಹೌದು. ಅದು ಬಿಚ್ಚಂಗಿಲ್ರಿ, ಅದು ಅಲ್ಲೇ ಇರ್ತದ್ರಿ.
ಈಗ ಈ ಸಂದನಾಗಿಲ್ಲ ಇದ್ರಾಗಿಲ್ಲ.
ಹೌದು.
ಮತ್ತೊಂದು ಸಂಧಿ ಮಾಳಿಂಗ್ರ ಎಲ್ಲಿ ಹುಟ್ಟ್ಯಾನ ಹುಟ್ಟಾಕ್ರ ನಾವ್ ಇದ್ದೇವನಲ್ಲಿ, ನಮ್ಮ ಮಾಯಿ ಇದ್ದಳಲ್ಲಿ.
ಹೇಳ ಮೈಕ್ನ.
ಹಲೋ
ಹೌದು
ಯಾವ ಇಲ್ಲಿ ಬಿಡು, ಇಲ್ಲಿ ಬಿಡು, ಉತ್ಸವ ಬಿಗ್ತ ಕಟ್ಟೇನವ.
ಹೌದು ಹೌದು. ಹಾ
ಹಲೋ ಹಲೋ ಬಹಳ ಇತ್ತಂಡ ಬಾದ ಗರ್ಜಿಲ್ಲ,
ಹೌದು
ಎಡ್ಡೆ ಉಸ್ತರದ.
ಹೌದು.
ಏಯ್ ಸಾರಿಗಮ್ಮ ಪದ ನೀ ಸತ್ಯನ ಸಂಸ್ಕೃತ ಏನ್ ಪೇಟಿದೊಳಗೆ ರಾಗವಲ್ಲ.
ಆವಲ್ರಿಪ್ಪ.
16 ಎಲ್ಲಕ್ಕ 16 16 ಆವತ್ತೇಳಿ ನೀ ಅಂದಿದಿ.
ಹಲೋ ಹಲೋ. ಹೌದು.
ಇವ 200 300 ಮುಂದೆ ಆ ಕಡೆ ಇವ ಹೇಳಕತ್ತಾನ.
ಏನಂತ್ರಿಪ್ಪ?
ಅದ್ರ ಕಾಲ ಎಲ್ಲಪ್ಪ ಮಾಸ್ತರ ಅವಂದು ಲಾಸ್ಟಿಗೆ ಆರ್ತಿ ಅನಾಕ್ರ ಅವನ್ ಧೋತ್ರ ಕಳೀಲಿ, ನಿನ್ ಚೊಂಡಿರ ಕಳೀಲಿ, ನೀವಿಬ್ರು ಹಂಗೆ ಬಂದಿಲ್ಲ ಇಲ್ಲಿ.
ಹೌದು ಹೌದು. ಹಾ
ತಿಳಿತೆ ನೀವು ನಿಂದರ ತಿಳಿಲಿ ಒಂದು, ಅವಂದರ ತಿಳಿಲಿ. ಅದಕ್ಕ ಸಾರಿಗಾಮದಾಗ ದೋನ್ಶೆ 43 ನಾವ ಹೇಳ್ಯಾನ, ಎಲ್ಲ ರಾಘವ ಸತ್ರಗಳು ಹೇಳ್ಯಾನ, ಇವ ಹೇಳ್ಯಾನ, ಪುಸ್ತಕ ತೋರ್ಸ್ಯಾನ. ಈಗ ನೀ ಮುಂದಿನ ಸಾರಿ ನಿನ್ನ ಪಾಳಿ ಬಂದಾಕ್ರ 16 ಯಾವ್ಯಾವ ನೀ ಜರ ಮಂದಿಗೆ ತೋರ್ಸಿ ನೀ ಚಾಲು ಮಾಡಿದ್ ಒಂದಿನ ವಿಷಯ ಬಿಡುಗಡೆ ಆಯ್ತು.
ಹೌದು.
ಅಡ್ಡು ಇಬ್ಬರದು
ಇಬ್ಬರದು ಕುಲ್ಲ.
ಯಾವ ಬರಲತ್ತಿರಿ, ಯಾವನ್ ತಪ್ಪದ ಬರಲತ್ತ ಹೇಳುದು, ಯಾ ನೀವು ಅವಂದು ಹೋಗಲ್ಲ, ಮುತ್ಯಾನ ಗಂಟ ನಿಮ್ದು ಹೋಗಲ್ಲ.
ಹಾ. ಹೇಳುದು. ಹೋಗಲ್ಲ.
ಎರಡನೇ ವಿಷಯ, ಜಗದ ಗುರು ರೇವಣ ಸಿದ್ಧಿ ನಂದಿದು ಪಿಸ್ತೂಲ್ ನಿನಗ.
ಹಾ. ಹಾ.
ಮಾನವರ ಗುರು ರೇವಣ ಸಿದ್ಧ ಅಂದಿದಿ.
ಹೌದು.
ಮಾನವರ ಗುರು ರೇವಣ ಸಿದ್ಧ ಅಂದಿ ಅಂದ್ರೆ ಯಾವ ಬೀರ ದೇವರ ಮಾಳಿಂಗರಾಯಾಗ ಇವ್ರಿಗೆ ಮಾನವರ ಅತ್ತಾರ ಏನ ದೇವರ ಅತ್ತಾರ?
ಹಾ. ಹೌದು ಹೌದು.
ಕರೆ ಛೋಟೆ.
ಹೇಳಪ್ಪ ನೀರೇ.
ಇವನ್ ಜೋಡ್ ನೀ ಯಾಕೆ ಬಂದಿದೆ? ಇವನ್ದೇ ಕಲ್ತಿದೇವ ನೀ.
ನೀ ಸುಮ್ ಸಾಲಿ ಕಲಿ ಒಟ್ಟ.
ಬೀರ ದೇವರ ಮಾಳಿಂಗರಾಗ ಏನ ದೇವ್ರ ಅತ್ತಾರ ಏನ ಮಾನವರ ಅಂದಿ? ಆ ರೇವಣ ಸಿದ್ಧ ಗುರು ಮಾನವರ ಗುರು ರೇವಣ ಸಿದ್ಧ ಅಂದಿದ್ದೀನಿ ತಿಳ್ಕೋರೋ ಸ್ವಾಮತಿ ಜಗಳತ್ತ.
ಹಾ.
ಮತ್ತ ಬೀರಪ್ಪಗ ಮಾಳಪ್ಪಗ ದೇವ್ರಂದಿ ಅಂದ್ರ ಗುರು ಬೇರೆ ತೋರ್ಸು.
ತೋರ್ಸ್ರಿ ಬ್ಯಾರೆ.
ಇದು ನನ್ನ ಅಕ್ಕಡ ಅದ ನಿನಗಿದು ಹಾಲು ಮತ್ತ ವಿಷಯ ಇದು.
ಹಾ. ಹಾ.
ಇದು ಬಿಡು, ಎಲ್ಲ ನಿಂಬರಿಯ ಬಹಳ ಮಂದಿ ಹಾಡು ಕೇಳಿದವ್ರು, ಜಗತ್ನ ಹಾಡು ಕೇಳಕ್ ಬಂದವ್ರು ಬಹಳ ಮಂದಿ ಯಾರ.
ಹಾರ.
ಅಮೋಘ ಸಿದ್ಧಗ ನಾ ಏ ಯೂಟ್ಯೂಬ್ದವ್ರು ತುಂಬ್ಕೋರಿ ಮನ್ಗಂಡು ನಾವು ಈ ಮಠ ಮನೆ ಎಲ್ಲ ಹೋಲಿವ್ರಲ್ಲಿ ಎಲ್ಲ.
ಹಾ.
ಇವಕ್ಕೆ ಯಾನೋ ಬರೋದಿಲ್ಲ ಅಂತ ಗೊತ್ತಲ್ಲ ಎಲ್ಲರಿಗೆ ಜರ.
ಹಾ, ಸುಮ್ ಹಿಂಗೆ ಹೊಂಟಾರ ಅಂತ ಹೇಳಿ.
ಸೋಮ ಇದು ಯಾನ ಹೊಂಟದ ಎಲ್ಲಿ ಅಗ್ಗಿನ ಗಾಡಿ ಸೋಲಾಪುರತೆ ಇಂಡಿ ಮಾರಿಗೆ ಹೊಂಟದ ಬರೇ ಭಂಗ ಹೊಡಿತದ ಪಾಠ ಬಂದ್ರೆ ಒಳ ಡೆಬ್ಯಾಗ ಮಂದಿನೇ ಇಲ್ಲ.
ಮಂದಿನೆಲ್ಲ ಬರೇ ಭೌ ಭೌ ಭೊಂಗನೇ ಇದು.
4 ಮಂದಿ ಮಕ್ಕಳು ಅಮೋಘ ಸಿದ್ಧಗಾರ.
ಹಾರ.
ಹೌದು ಸಿದ್ಧ ಬೇಣ ಸಿದ್ಧ ಸಾವನ್ ಮುತ್ಯ ಕಣ್ಣು ಮುತ್ಯ 4 ಮಂದಿ ವರಿವಿನ ಮಕ್ಕಳು ಅಮೋಘ ಸಿದ್ಧಗ.
ಹಾ.
ರೇಬ್ರಾಯ ಬೀರ್ ಮುತ್ಯ ಕಣ್ಣು ಮುತ್ಯ ಸ್ವಾಮುತ್ಯ 4 ಮಂದಿ ಮಕ್ಕಳು ಮಾಳಿಂಗರಾಯಿಗ.
ಹೌದು ಹೌದು, ಹಾರಿಪ್ಪ.
4 ಮಂದಿ ಹೊಟ್ಟಿರಿ 21 ಮಂದಿ ಧರ್ಮರು ಅಮೋಘ ಸಿದ್ಧನ ಮೊಮ್ಮಕ್ಕಳು.
ಹಾ.
ಯಾವ ಮನ್ಮಿ ಮಳಗಾಲ ಸಿದ್ಧ ಕುಂಬಾರಿಗೆ ಹೇನ್ ಸಿದ್ಧ, ಇವ್ಯಾನ್ ದೊಡ್ಡ ದೊಡ್ಡ ಮುಮ್ಮದಿ ಮಲಕಾರ ಸಿದ್ಧ ಕುಚನೂರು ಮಾದಣ್ಣ, ಇವು ದೊಡ್ಡ ದೊಡ್ಡ ಮಠ ಮನ್ಯಾಗ ಏನ ದೇವ್ರವ 21 ಮೊಮ್ಮಕ್ಕಳು ಅಮೋಘ ಸಿದ್ಧನ ಮೊಮ್ಮಕ್ಕಳು ಇವ್ರು.
ಹಾ. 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 ಮೊಮ್ಮಕ್ಕಳು.
ನಿಮ್ಮ ಮಾಳಿಂಗರ ಮೊಮ್ಮಕ್ಕಳು ಎಷ್ಟು ಮಂದಿ? ಅವನ ಪಳೆಯಾಗ ಹೇಳ್ತಾ ಏಸು ಇದ್ರೆ ಹೇಳ್ಯಲ್ವ ನೀನು ಹೇಳ್ತಾ ಅಂತ ಯಾನ ಮನ್ಯಾಗ ಸೋಡ್ಸ್ಕೊಂಡು ಬರೋದ ಕೊಬ್ಬರಿ ಪಟ್ಟಿ
ಹೇಳ್ತಾರೆ.
ಅವನಿಗೆ ತಾಳರ ಬಟ್ಟೆಗೆ ಹೇಳ್ತಾ ತಾನು ಹೇಳ್ಬಿಡು.
ಹೇಳಿ ಯಾರು ಅಭ್ಯಂತರ ಇಲ್ಲ.
4 ಮಂದಿ ಹೊಟ್ಟಿಲೆ 21 ಮಂದಿ ಧರ್ಮರ ಬೆವರಿಯಾಗ ಹುಟ್ಟ್ಯಾರ ಅಮೋಘ ಸಿದ್ಧನ ಮೊಮ್ಮಕ್ಕಳು.
ಬೆವರಿಗೆ ಆಗ ಮೊಮ್ಮಕ್ಕಳು.
101 ಮಂದಿ ಧರ್ಮರಾರ.
ಹಾರ.
101 ಮಂದಿ ಒಳಗೆ ಯಾರು ಮನ್ಮಿ ಮಳಗಾಲ ಸಿದ್ಧ, ಕುಂಬಾರಿಗೆ ಹೇನ್ ಸಿದ್ಧ, ಎಚ್ಚೂರು ಅಮ್ಮನ ಒಡೆಯರು, ಗೊರುಲಿ ಅಮ್ಮನ ಒಡೆಯರು, ಇವ್ರು 101 ಮಂದಿ ಒಳಗೆ ಅಮಾವಾಸ್ಯನ ಮೊಮ್ಮಕ್ಕಳು ಇವ್ರು.
ಹಾ. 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 ಹೌದು ಹೌದು.
ಎಂಥ ದೇವಸ್ಥಾನ ಎಂಥ ಗುಡಿ ನೋಡ್ರಿ ಬೇಕಾದ್ರೆ ಮನೆ ಮೀ ಕುಂಬಾರಿಗೆ ಹೋಗಿ ಹತ್ತೂರ.
ಹೋಗಿ ನೋಡ್ರಿ. ಹಾ.
ಹಂಗ 101 ಮಂದಿ ಒಳಗ ಹಂಗ ಮಾಳಿಗಿನ ಮೊಮ್ಮಕ್ಕಳು ಏಸ್ ಮಂದಿ, ಅವ್ರ ಮರಿ ಮೊಮ್ಮಕ್ಕಳು ಏಸ್ ಮಂದಿ.
ಮುಂದ ಹಂಗೆ
ನಿಮ್ಮ ತಾಕತ್ತಿತ್ತಂದ್ರ ರೊಕ್ಕ ಬಿಟ್ಟು ಹೋತ ಮಗಳ.
ಹಾ.
ಅಮಾವಾಸ್ಯನ ಮೊಮ್ಮಕ್ಕಳ ನಾ ಹಾಡ್ತಾ, ಮಾಳಿಗಿನ ಮೊಮ್ಮಕ್ಕಳ ನೀವು ಹಾಡಿದ್ರ ರೊಕ್ಕ ಬಿಟ್ಟು ಹೋತ.
ಹೌದು ಹೌದು ಹೌದು.
ಏ ಮೋತಿ ನೋಡ್ಬೇಡ ಮತ್ತೆ, ಹಿಂದೆ ಬಂದಿ ಪಾರ ನೀ.
ನಿನಗೆ ಗೊತ್ತಿಲ್ಲಪ್ಪ ಇವು.
ಇವ್ರು 101 ಧರ್ಮರು. 101 ಧರ್ಮರೊಳಗೆ ಯಾವಂದ್ ಹಾಡತ್ತಿ ಅಂದ್ರೆ 21 ಧರ್ಮ ಸಿದ್ರ ಹಾರ ಅಮೋಘ ಮೊಮ್ಮಕ್ಕಳು ಮಲಕಾರ ಸಿದ್ಧಿ ಹಾಡ್ತ ಹೊತ್ತು ಹೊಣ್ತಾನ.
ಹಾ.
ಅವ ಯಾನ್ ಮಾಡ್ಯಾನ ಪವಡೆ ಒಂದೇ ಹಾಡ್ತ ಮನ್ವಿ ಮಳಗಾಲ ಸಿದ್ಧ ಕುಂಬಾರಿಗೆ ಏನ್ ಸಿದ್ಧ 101 ಮಂದಿಯಾಗ ಇವ್ರು ಮತ್ತ.
ಹಾ.
ಹಂಗ ಮಾಳಿ ಹೆಂಗ ಅಮೋಘ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳ ಕತಿ ಅದಲ್ಲ, ಹಂಗ ನಿಮ್ಮ ಮಾಳಿಂಗ್ರೆ ನಮ್ಮ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಹಾಡಿ ತೋರ್ಸು ನಿನ್ನ ಗಂಡಗ ಬರುತ್ತ.
ಹೌದು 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 ಹೌದು.
ಸುಮ್ಮನೆ ಯಾಕೆ ಬಂದಿರೆ ಖಬನ ನರಿ ಬಂದಂಗ. ಇಂಗಳೇ ಸೂರ ನಮ್ಮೂರು, ನಮ್ಮ ಸೂರ ನಮ್ಮ ಸೂರ, ಎದ್ರ ಸೂರ ನೀವು?
ಎಲ್ಲತ್ರಾಗ ಸೂರ.
ಒಂದ್ ಥೋಡೆ ದಿನ ಸೂರ್ನಾಗಿದ್ರಿ,
ಹಾ, ಈಗ
ಈಗ ಎದ್ರ ಸೂರ ಎಲ್ಲಪ್ಪ ನೀವು? ಎಷ್ಟು ತಾಳಾಗೋ ನೀವು ಅಲ್ಲಿ ಮಯಕನ ಹೋಗಿ ಕೇಳಿ ಎಷ್ಟು ಚಂದ ಹಾಡ್ತೀರಿ ನೀವು.
15 ಮಂದಿ, 15 ಮಂದಿ ಮೇಲೆ ಚೀರ್ತಾರೆ ಮುಮ್ಮೇಳ.
ಎಟ್ಟೆ ಚೀರಿ ಇದು ಮುಂದೆ ಚೀರ್ತ ಸಿರ್ಸಾಯಿ ಸಂಕಟ ಹೊರಗೆ ನೋಡ್ರಿ ಇಲ್ಲಿ ಮೈಕ್ಲಾಗ. ನಿಮ್ಗರ ಅಬ್ರು ಬರ್ಬೇಕು,
ಹೌದು ಹೌದು.
ಹ್ಯಾಂಗಾರ ಬರ್ಬೇಕು, ರೊಕ್ಕರ ಹ್ಯಾಂಗ ಒಯ್ಬೇಕು. ಏ ಸಿರ್ಸಾಯಿ ನಮ್ಮ ಬಯ್ಯಾರ ಅಲ್ವಾ, ಯಾರಿಗಾರ ತೊಗೊಂಡು ಹಾಡಂದ್ರ ನಡೆಯಿಲ್ಲ.
ಒಯ್ದದಕ್ಕ ಸ್ವಾರ್ಥ ಆಗ್ಬೇಕು,
ಸೋಮ್ ಬರ್ತಾವ ರೊಟ್ಟಿ ತಿಂತಾವ ಹತ್ತೆರಡು ಸೋಮ್ ಹಲ್ಬತ್ತಾವ ದನ ಹಲ್ಬದಂಗ.
ಅದು ಉಪಯೋಗ ಅಲ್ಲ.
ನಿಮ್ಮ ತಾಕತ್ತಿದ್ರ ಮಾಳಿಂಗ್ರ ಮೊಮ್ಮಗಂದ ಹಾಡಿ ತೋರಿಸ್ರಿ.
ಹಾ,
101 ಬಕ್ಷಿಸ್ ಮಾಡಿ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡ್ತಾ ಹಾಂದಿ ಎಲ್ಲಪ್ಪ ಮನ್ಗಳು ಎಲ್ಲಪ್ಪ ಸೊಣ್ಣೆಪ್ಪ ಅಂತೇಳಿ.
ಇವ್ರೇ ಹಾಡ್ಬೇಕೇನ್ರಿ?
ಯಾನು ಬೀರಪ್ಪ ಮಾಳಪ್ಪ ಮಾಳಪ್ಪ ಬೀರಪ್ಪ ರ್ಯಾಬ್ರಾಯ ಬೀರ್ಮುತ್ಯ ಕಣ್ಮುತ್ಯ ಸ್ವಾಮುತ್ಯ ಕಾಶಿ ಬರಗಾಲಿ ಸಿದ್ದೋ ಭಾನ.
ಹಾ
ಅವನ ಮುಂದೆ ಮೊಮ್ಮಕ್ಕಳು ಒಬ್ರು ಇಲ್ಲ, ಎಲ್ಲ ಎಲ್ಲಿ ಹೋಗ್ಯಾರೋ?
ಹಾ ರೀ, ಹೇಳ್ರಿ, ಹೇಳ್ತಾರೆ. ಹಾ
ನಮ್ಮ ಅಪ್ಪ ಅಂದಾಗ ನಿಮ್ಮ ಅಪ್ಪ ಅಂದ ನಮ್ಮ ಅಪ್ಪ ನಿಮ್ಮ ಅಪ್ಪ, ಏ ನಿಮ್ಮ ಅಪ್ಪ ದೊಡ್ಡವ ಬರೋಬರಿ ಅದು. ನಿಮ್ಮ ಅಪ್ಪನ ಬಳಸಾಲ ಬಂದ ಅಲ್ಲಿ ನಿಂದಿರ್ತದ.
ಹಾ, ಬಿತ್ತದ ಬಂದ್ ಮಾಡೋದು.
ಮಂದಿ ಸಿಟ್ಟಿ ಬರ್ಲಕತ್ತು.
ಹಾ ಹಾ
ಅದಕ್ಕೆ ಹೇಳ್ತಾನ
ಹಾ
ಸಿರ್ಸೈಲ್ದಿಂದ ಇಂಗಳೇಶ್ವರ.
ಹಾ.
ಅವ್ದು ಏನಪ್ಪ ಅಂದ್ರ ಅವ ಸಿರ್ಸೈಲ್ ಮಾಸ್ತರ್ಗ ಸಿರ್ಸೈಲ್ಗೆ ಹೇಳಪ್ಪ ಅಂದ್ರ ಕಲ್ಯಾಣ ಮನುಷ್ಯ ಹಾಡ್ ಜಗತ್ನಾಗ ಹೆಸರಾಗಿದ್ದಿ, ನಿನಗೆ ನಾವು ಈ ತಪ್ಪು ಅನ್ನಂಗಿಲ್ಲ, ನೀ ಪಿಚ್ಗಣ್ಣೆ ಪಿಚ್ಗಣ್ಣೆ ಬೇಡ ದೊಡ್ಡ ಮಾರ ಇದ್ದನ.
ವಯಸ್ಸ ಹೇಳ್ತಾರ
ಹಾ, ಅದು ಮುಗುಳ್ಯಾಡ್ದ ಒಂದು ಮಾತಾಡ್ತಾ ಅದ್ರ ಹಿಂದೆ ಇವ್ರು ಮಾಡ್ಲತ್ತನ. ಮತ್ತ ಅయింದ ಗಡ್ಡ ಬಿಟ್ರೆ ಬಡ್ಕೊಂಡಿದ್ವಿ ಅವ್ನ ಗಡ್ಡ ಬಿಡುದು, ಗಡ್ಡ ಬಿಟ್ರೆ ಮಾರ ಅನ್ನೋದಿಲ್ಲ ಅವಕ್ಕ, ಅವಕ್ಕ ದಡ್ರತ್ತಾರ.
ಹಾ ಹಾ ಹಾ
ಭಾಳ ಜನ ಭಾಳ ಗಡ್ಡ ಬಿಟ್ಟಾವೆಲ್ಲ, ಎಲ್ಲ ಮನ್ವಿ ಮಾರ ಆಗ್ಬೇಕತ್ತವ ಖರಿ ಹಂಗ ಬರ್ತಾವ ಬರಲ್ಲ.
ಹಾ. ಏ ಹಂಗ್ಯಾಂಗ ಆತಾರ್ರಿ?
ಜಗತ್ತನಾಗ ದೇವರಾಗಿ ಬರದ ಹಾಡ್ಕಿ ಒಳಗ ಒಂದ್ ಅಡವ್ಯಪ್ಪ ಮಹಾರಾಜ ಮಕ್ಕಳ ಹಡ್ದ ಪ್ರಪಂಚ ಮಾಡದ್ ಯಾನೇ ಮಾಡ್ಲಿ ಹೆಸರು ಪಡ್ಕೊಂಡ. ಮನ್ಮಿ ಮಹಾರಾಜರ ಜಗತ್ತನಾಗ ಹೆಸರು ಪಡ್ಕೊಂಡ್ರು.
ಹೌದು.
ಸದ್ಯ ಪಲ್ಲಕ್ಕಾಗಿ ಮರಿತಾನ ಹೊಳ್ಳಿನ ಹಾಡು ಮನ್ಮನೆ ಎಲ್ಲಾರು ಕೇಳ್ದವ್ರ ಇದ್ರಿ ಪಲ್ಲಕ್ಕಾಗಿ ಮರಿತಾನೆ ಈಗ.
ಹಾ, ಹೌದು ಹೌದು.
ಹಂಗ ಹಾಡ್ಕೆ ಇದು. ಅವ್ರ ಬ್ರಹ್ಮಚಾರಿ ಉಳ್ದ ಭಕ್ತರು ಉದ್ಧಾರ ಮಾಡ್ದ ಅಂಥವ್ರಿಗೆ ಅಂದಾರ.
ಹಾ,
ಅವನ್ ಜೋಡಿ ಏಸ್ ಮಂದಿ ಗಡ್ಡ ನಾಲ್ಕು ನಾಲ್ಕು ಬಟ್ ಹಚ್ಕೊಂಡ್ರ ನಾವ್ ನಂಗ ಆತೇವು.
ಹಂಗ್ಯಾಂಗ ಆತದ್ರಿ?